ಬೇರೆ ಯಾರೂ ಇಲ್ಲ. ಸರಳ ಸಜ್ಜನ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ. ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ. ನಾವು ಇವತ್ತು ನಮ್ಮ ಪಕ್ಷ, ಪಕ್ಷ ಅಲ್ಲ, ಇದು ಪಾರ್ಟಿ ವಿಷಯ ಅಲ್ಲ, ಒಬ್ಬ ದೇಶದ ಪ್ರಧಾನಮಂತ್ರಿ ಕುಮಾರಸ್ವಾಮಿಯವರು ಬೆಳಿಗ್ಗೆ ಹೋಗಿ ಅವರ ಪಾರ್ಥಿವ ಶರೀರಕ್ಕೆ ನಮ್ಮ ಪಕ್ಷದ ಪರವಾಗಿ ವೈಯಕ್ತಿಕವಾಗಿ ಅವರು ಗೌರವ ಸಲ್ಲಿಸಿ ವಾಪಸ್ ಬರ್ತಾ ಇದ್ದಾರೆ. ಅಂದರೆ ಇವತ್ತು ನಮ್ಮ ಆಫೀಸಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು ಇಲ್ಲೇ ಕೂತಿದ್ದಾರೆ, ತಿಪ್ಪೇಸ್ವಾಮಿಯವರು ಇಲ್ಲೇ ಕೂತಿದ್ದಾರೆ, ರಮೇಶ್ ಕುಮಾರ್ ಇಲ್ಲೇ ಕೂತಿದ್ದಾರೆ, ಪುಟ್ಟರಾಜು ಬಂದಿದ್ದಾರೆ, ನಾಡಗೌಡರು ಬಂದಿದ್ದಾರೆ,
ನಾಡಗೌಡ್ರಿ, ML
ಇನ್ನು ಕೆಲವು ಸ್ನೇಹಿತರುಗಳು
MLAಗಳು, ex-MLAಗಳು,
ಪಕ್ಷ ಬಂದಿದ್ದಾರೆ, ಜಿಲ್ಲಾ
ಜಿಲ್ಲಾಧ್ಯಕ್ಷರು ಇದ್ದಾರೆ, ತಾಲೂಕು ತಾಲೂಕು ಅಧ್ಯಕ್ಷರು
ಡಾಕ್ಟರ್ ರಮೇಶ್
ಪ್ರಸನ್ನ ಕುಮಾರು ಮತ್ತು ಆಮೇಲೆ
ವಸಂತ್ ಕುಮಾರಿ
ಡೊಗ್ಗಗಾವ್ ಇದ್ದಾರೆ.
ಸೊ ನಾನು ಅವರೆಲ್ಲರೂ ನಾವು ವೇದಿಕೆಯಲ್ಲಿದ್ದೇವೆ. ಅದು ಶೋಕದ ದಿನಾಚರಣೆ. ಈ 7 ದಿನ ಅವರು ನಿಧನ ಹೊಂದಿದ ಹಿನ್ನೆಲೆಯಲ್ಲಿ ಈ ರಾಷ್ಟ್ರದಲ್ಲಿ ಅವರ ಗೌರವಾರ್ಥವಾಗಿ ಯಾವುದೇ ಸರ್ಕಾರಿ ಕೆಲಸ ಮಾಡಬಾರದು. ನಮ್ಮ ನ್ಯಾಷನಲ್ ಫ್ಲ್ಯಾಗು 7 ಡೇಸ್ ಅದು ತಗ್ಗಿಸಿದೆ, ಅರ್ಧ ಮಟ್ಟಕ್ಕೆ ಇಳಿಸಿ ಗೌರವ ಕೊಡುತ್ತಾರೆ.
ಅರ್ಧ ಮಟ್ಟ
ಯಾಕೆ ಅಂದರೆ 10 ವರ್ಷ ಪ್ರಧಾನಮಂತ್ರಿಯಾಗಿ, 5 ವರ್ಷ ಹಣಕಾಸಿನ ಮಂತ್ರಿಯಾಗಿ, ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ, ಆರ್ಥಿಕ ಸಲಹೆಗಾರರಾಗಿ ಈ ದೇಶಕ್ಕೆ ಸುದೀರ್ಘವಾಗಿ ಸೇವೆ ಸಲ್ಲಿಸಿದ್ದಾರೆ. ಅಂತ ಒಬ್ಬ ಮುತ್ಸದ್ದಿ ರಾಜಕಾರಣಿ, ಹಿರಿಯ ರಾಜಕಾರಣಿ 92ನೇ ವಯಸ್ಸಿನಲ್ಲಿ ನಮ್ಮ ಅಗಲಿ ಹೋಗಿದ್ದಾರೆ. ನಾವು ಅವರ ಜೊತೆ ನಾನು ತುಂಬ ವೈಯಕ್ತಿಕವಾಗಿ ಅಲ್ಲ, ಅವರ ನೀತಿ ಬಗ್ಗೆ ಕೂಡ ಏಕೆಂದರೆ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ ನನ್ನ ಹೋರಾಟದ್ದು, ಅದನ್ನು ಹೇಳಿದ್ದಾರೆ. ಸತ್ಯಾಂಶ ಮುಚ್ಚಿಡೋಕ್ಕಾಗಲ್ಲ. ಅದೇನೇ ಇರಲಿ, ವೈಯಕ್ತಿಕವಾಗಿ ನನಗೆ ಅವರ ಬಗ್ಗೆ ಗೌರವ ಇದೆ. ಪ್ರಾಮಾಣಿಕಸ್ಥರು, ಸುದೀರ್ಘ ಸೇವೆ ಸಲ್ಲಿಸಿದ್ದಾರೆ. ಅಂತ ಹಿರಿಯ ಚೇತನ ನಿನ್ನೆ ರಾತ್ರಿ 9:30 ಗಂಟೆಗೆ ತೀರೋಗಿದ್ದಾರೆ. ನಾವೆಲ್ಲರೂ ಸೇರಿರೋದು ಅವರ ಆತ್ಮಕ್ಕೆ ಭಗವಂತ ಮೋಕ್ಷ ಕೊಡಲಿ. ಅವರೇನು ತೀರ್ಕೊಂಡು ಹೋಗಿದ್ದಾರೆ, ಅವರ ಕುಟುಂಬಕ್ಕೆ ಆ ದುಃಖವನ್ನು ಸಹಿಸಿಕೊಳ್ತಕ್ಕಂಥ ಶಕ್ತಿಯನ್ನು ಆ ಪರಮಾತ್ಮ ಕೊಡಲಿ ಅಂತ ಹೇಳಿ ನಾವೆಲ್ಲರೂ ಆ ಪರಮಾತ್ಮನ ಪ್ರಾರ್ಥನೆ ಮಾಡೋಣ. ಮಾಧ್ಯಮ.